ಅರ್ಜೆಂಟಾಗಿ ದುಡ್ಡು ಬೇಕು ಅನ್ನಂಥವರು ಅವರೆಲ್ಲನೂ ಒಂದು ತಂತ್ರವನ್ನು ಹೇಳ್ತೀನಿ. ಈ ತಂತ್ರವನ್ನು ಫಾಲೋ ಮಾಡಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟು ಅರ್ಜೆಂಟಾಗಿ ದುಡ್ಡು ಬರುತ್ತೆ. ಈ ರೀತಿಯಾಗಿ ಒಂದು ತಗಡಿನ ರೇಖನ್ನು ತಗೋ. ಇಲ್ಲಿ ನೋಡಿ, ಇಲ್ಲಿ ಸ್ಕ್ವಯರ್ ಮಾಡಬೇಕು ಫಸ್ಟು. ಇಲ್ಲಿ ಸ್ಕ್ವಯರ್ ಮಾಡಿ ಮಧ್ಯದಲ್ಲಿ ತ್ರಿಬಲ್ ಏಯ್ಟ್ ತ್ರಿಬಲ್ ಏಯ್ಟನ್ನು ಬರೆದು ಮೇಲೆ ಇಲ್ಲಿ ನೋಡಿ, ಇಲ್ಲಿ ನಮ್, ಇಲ್ಲಿ ಖ, ಇಲ್ಲಿ ಜ, ಇಲ್ಲಿ ಸ. ಅರ್ಥ ಆಯ್ತಲ್ಲ? ಈ ರೀತಿಯಾಗಿ ಬರೆದು ಇದನ್ನು ಏನು ಮಾಡಬೇಕು ಅಂತಂದಾಗ, ನೀವು ಸಂಜೆ ಆರು ಮೂವತ್ತಕ್ಕೆ ಸರಿಯಾಗಿ ಇದಕ್ಕೆ ಅರಿಶಿಣ ಕುಂಕುಮವನ್ನು ಇಡಬೇಕು. ಕರೆಕ್ಟಾಗಿ ಸಂಜೆ ಆರು ಮೂವತ್ತಕ್ಕೆ ಇದನ್ನು ಅರಿಶಿಣ ಕುಂಕುಮವನ್ನು ಇಟ್ಟು, ಈ ಅರಿಶಿಣ ಕುಂಕುಮವನ್ನು ಇಟ್ಟ ತಕ್ಷಣ ಲಕ್ಷ್ಮೀ ದೇವಿ ಹತ್ರ ತಗೊಂಡೋಗಿ ಇದನ್ನು ಎರಡು ನಿಮಿಷ ಇಟ್ಟು ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಮೂರು ಸರ್ತಿ ಹೇಳಿ ಇದನ್ನು ನಿಮ್ಮ ತಲೆ ದಿಂಬಿನ ಕೆಳಗಡೆ ಇಟ್ಕೊಬೇಕು. ನಿಮ್ಮ ತಲೆ ದಿಂಬಿನ ಕೆಳಗಡೆ ಇಟ್ಕೊಂಡು ನಿಮಗೆ ಎಷ್ಟು ಅರ್ಜೆಂಟಾಗಿ ಅಮೌಂಟ್ ಬೇಕು, ನಿಮಗೆ ಎಷ್ಟು ಅರ್ಜೆಂಟಾಗಿ ಅವಶ್ಯಕತೆ ಇದೆ, ಆ ದುಡ್ಡನ್ನು ಮಾತ್ರನೇ ತಿಳ್ಕೊಳ್ಳಿ. ಆ ದುಡ್ಡನ್ನು ತಿಳ್ಕೊಂಡು ತಿಳ್ಕೊಂಡು ನೀವು ಯಾವಾಗ ನಿದ್ದೆಯಲ್ಲಿ ಜಾರ್ತೀರಾ, ಹಂಡ್ರೆಡ್ ಪರ್ಸೆಂಟು ನಿಮಗೆ ಆ ಅಮೌಂಟ್ ಅನ್ನೋದು ಬೇಗನೆ ಬರುತ್ತೆ, ಅರ್ಜೆಂಟಾಗಿ ಬರುತ್ತೆ. Thank you universe. ಇದನ್ನು ಫಾಲೋ ಮಾಡಿ, ನಿಮಗೆಲ್ರಿಗೂ ದುಡ್ಡು ಬರಲಿ.